ಹಲೋ ಫ್ರೆಂಡ್ಸ್, Janu Aduge Maneಗೆ ಸ್ವಾಗತ. ನಾವು ಇವತ್ತು ಸುಲಭವಾಗಿರುವಂತಹ ನಿಪ್ಪಟ್ಟನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ. ಈ ನಿಪ್ಪಟ್ಟನ್ನು ಮಾಡೋಕ್ಕೆ ಮೈದಾ ಹಿಟ್ಟು ಬೇಕಂತ ಏನಿಲ್ಲ, ಹಾಗೂ ಅಕ್ಕಿ ಹಿಟ್ಟನ್ನು ಬಳಸಬೇಕಂತ ಇಲ್ಲ. ಗೋಧಿ ಹಿಟ್ಟಲ್ಲೇ ನಾವು ಸುಲಭವಾಗಿ ಮಾಡ್ಕೋಬೋದು. ನಾ ಇಲ್ಲಿ ಮೊದಲಿಗೆ ಈ ಕಪ್ ಅಳತೆಯಲ್ಲಿ ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ ಉಪ್ಪನ್ನು ತಗೊಂಡಿದ್ದೀನಿ. ಒಂದು ಮೆಣಸಿನ್ಕಾಯಿ ತೊಗೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಹಾಗೆ ಖಾರದ ಪುಡಿ ತೊಗೊಂಡಿದ್ದೀನಿ, ಎಳ್ಳನ್ನು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ, ಮತ್ತು ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ತೊಗೊಂಡಿದ್ದೀನಿ. ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ನಾ ಇಲ್ಲಿ ಮೊದಲಿಗೆ ಗೋಧಿ ಹಿಟ್ಟು ತೊಗೊಂಡಿದ್ನಲ್ಲ, ಅದನ್ನು ಒಂದು ಪರಾತ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿರುವಂತಹ ಮೆಣಸಿನ್ಕಾಯನ್ನು ಕೂಡ ನಾ ಇಲ್ಲಿ ಇದಕ್ಕೆ ಹಾಕ್ಕೊಳ್ತೀನಿ. ಮೆಣಸಿನ್ಕಾಯನ್ನು ಹಾಕ್ಕೋಬೇಕಂತೇನಿಲ್ಲ, ನಾನು ಟೇಸ್ಟ್ ಚೆನ್ನಾಗಿ ಬರತ್ತಂತ ಹೇಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರದ ಪುಡಿಯನ್ನು ಹಾಕ್ಕೊಳ್ತೀನಿ. ನೀವು ಮೆಣಸಿನ್ಕಾಯಿ ಬೇಡ ಅಂದರೆ ಖಾರದ ಪುಡಿಯನ್ನು ಅಷ್ಟೇ ಯೂಸ್ ಮಾಡಿ. ಬಿಳಿ ಎಳ್ಳನ್ನು ತೊಗೊಂಡಿದ್ನಲ್ಲ, ಅದನ್ನು ಕೂಡ ನಾ ಇಲ್ಲಿ ಹಾಕ್ಕೊಳ್ತೀನಿ. ಹಾಗೆ ಕೊತ್ತಂಬರಿನೂ ಕೂಡ ಹಾಕ್ಕೊಂಡು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಬಿಳಿ ಎಳ್ಳು ಇಲ್ಲ ಅಂಥೇಳಿದರೆ ನೀವು ಕರಿ ಎಳ್ಳನ್ನು ಕೂಡ ಯೂಸ್ ಮಾಡ್ಕೋಬೋದು. ಒಂದು ಸರಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಅಂದರೆ ನಿಮಗೆ ನೀಟಾಗಿ ಅರ್ಥ ಆಗತ್ತೆ. ಹಾಗೆ ಎಣ್ಣೆ ತೊಗೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಇರ್ತೈತೆ ಅಂತ ಹೇಳಿ ನಾನು ಒಂದು ಸ್ಪೂನ್ ತೊಗೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನೀಟಾಗಿ ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೊಳ್ಳಿ. ಒಮ್ಮೆ ನೀವು ಜಾಸ್ತಿ ನೀರನ್ನು ಹಾಕಿದರೆ ಭಾಳ ಹಿಟ್ಟು ಮಿದುವಾಗ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾದ್ಕೊಳ್ಳಿ. ನೋಡಿಲಿ, ಚಪಾತಿ ಮಾಡೋಕ್ಕೆ ಹಿಟ್ಟನ್ನು ನಾದ್ಕೋತೀವಲ್ಲ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿರಬೇಕು, ಭಾಳ ಗಟ್ಟಿಯಾಗಿಯೂ ಇರಬಾರ್ದು, ಸ್ವಲ್ಪನೇ ಗಟ್ಟಿಯಾಗಿ ಇರಬೇಕು ಹಿಟ್ಟು. ಈ ನಿಪ್ಪಟ್ಟನ್ನು ನೀವು ಒಂದ್ಸರಿ ಟ್ರೈ ಮಾಡಿ, ಭಾಳ ಇಷ್ಟ ಆಗತ್ತೆ ಮನೇಲಿ ಎಲ್ರಿಗೂ. ಚಿಕ್ಕ ಮಕ್ಳಿಗಂತೂ ಹೊರಗೆ ತಂದು ಕೊಡೋ ಬದಲು ಇದೇ ಥರ ನೀವು ಮನೇಲಿ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಚಿಕ್ಕ ಮಕ್ಕಳೆಲ್ಲ ಮನೇಲಿ ಏನಾದರೂ ಮಾಡಿಕೊಡಿ ಅಂತಿರ್ತಾರಲ್ಲ, ಆವಾಗ ನೀವು ಇದನ್ನು ಮಾಡ್ಬೋದು. ಇದಕ್ಕೆ ಭಾಳ ಟೈಮ್ ಏನು ಬೇಕಾಗಂಗಿಲ್ಲ, ಸುಲಭವಾಗಿ ನೀವು ಇದನ್ನು ಮಾಡಿ ಕೊಡ್ಬೋದು ಅವ್ರಿಗೆಲ್ಲ. ಇವಾಗ ಅದರಲ್ಲಿ ಒಂದು ಉಳ್ಳಿಯನ್ನು ತಗೊಂಡು ಅದಕ್ಕೆ ಸ್ವಲ್ಪನೇ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಅದನ್ನು ಲಟ್ಟಿಸ್ಕೊಳ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನೋಡಿದ ಮೇಲೆ ನೀವು ಒಂದು ಸಾರಿ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಲಟ್ಟಿಸ್ಕೊಂಡಿದ್ದೀನಿ ಪೂರ್ತಿಯಾಗಿ. ಈ ಥರ ಇರಬೇಕು, ಭಾಳ ದಪ್ಪನೂ ಇರಬಾರ್ದು, ಹಾಗೆ ತೆಳುವಾಗಿಯೂ ಇರಬಾರ್ದು. ಇವಾಗ ಒಂದು ಬೌಲ್ ತೊಗೊಂಡು ನಾನು ಅದನ್ನು ರೌಂಡ್ ಶೇಪಲ್ಲಿ ಕೊರಿತಾ ಹೋಗ್ತೀನಿ. ಎಷ್ಟಾಗತ್ತಲ್ವ ಅಷ್ಟನ್ನು ನೀವು ಮಾಡ್ಕೊಳ್ಳಿ.
ಭಾಳ ದಪ್ಪಾಗಿ ಲಟ್ಟಿಸ್ಕೋಬೇಡಿ, ನಿಪ್ಪಟ್ಟು ಸರಿ ಬರಲ್ಲ ಆಮೇಲೆ. ನಾನು ಒಂದು ಚಪಾತಿಯೊಳಗೆ ಸುಮಾರು ಒಂದು ಏಳು ಆಗುವಷ್ಟು ನಿಪ್ಪಟ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ.
ಇವಾಗ ಸುತ್ತಲೂ ಇರೋ ಹಿಟ್ಟನ್ನು ನಿಧಾನವಾಗಿ ತಕ್ಕೊಳ್ಳಿ. ಒಂದೊಂದು ಕಡೆಯೇ ನಿಧಾನವಾಗಿ ತಕ್ಕೊಳ್ತಾ ಹೋಗಿ, ಯಾಕಂದರೆ ಕಟ್ ಮಾಡಿರುವಂತಹ ನಿಪ್ಪಟ್ಟು ಮತ್ತು ಹರಿ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ಲೋ ಆಗಿ ತಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಿಪ್ಪಟ್ಟು ಅಂಥೇಳಿ. ನಾನು ನಿಮಗೆ ಒಂದು ತೋರಿಸ್ತೀನಿ ಇವಾಗ. ಭಾಳ ದಪ್ಪ ಆಗಿರಬಾರ್ದು, ಮೀಡಿಯಮ್ ಸೈಜಲ್ಲಿರಬೇಕದು. ಇವಾಗ ನಾನು ಒಂದು ಕಡಾಯಿಲಿ ಎಣ್ಣೆ ಕಾಯೋಕ್ಕೆ ಇಟ್ಕೊಳ್ತೀನಿ. ನಿಪ್ಪಟ್ಟು ಮುಳುಗುವಷ್ಟು ಎಣ್ಣೆ ಆದರೆ ಸಾಕಾಗತ್ತೆ. ಉರಿನ ಲೋ ಫ್ಲೇಮಲ್ಲಿ ಇಡಿ. ನಾನು ಎಲ್ಲವನ್ನು ಅದೇ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಒಂದೊಂದಾಗಿ ನಾನು
ಎಣ್ಣೆಯಲ್ಲಿ ಹಾಕ್ತಾ ಹೋಗ್ತೀನಿ. ಉರಿನ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಅಂದರೆ ನಿಪ್ಪಟ್ಟು ಕುರುಕುರುವಾಗಿ ಮಸ್ತ್ ಬರ್ತಾವೆ. ಎಷ್ಟು ಹಿಡಿಯತ್ತಲ್ವ ಅಷ್ಟನ್ನೇ ಹಾಕಿ.
ಈ ಥರ ನೀವು ಮನೆಯಲ್ಲಿ ಮಾಡೋದ್ರಿಂದ ನೀವು ಕಲ್ತಾಗೂ ಆಗತ್ತೆ, ಹಾಗೆ ಹೆಲ್ದಿಯಾಗಿಯೂ ಕೂಡ ಇರುತ್ತೆ. ಇದನ್ನು ಒಂದ್ಸರಿ ಮತ್ತೆ ಹೊಳ್ಳಿಸಿ ಹಾಕ್ಕೊಳ್ಳಿ. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಟು ಪೂರ್ತಿಯಾಗಿ ಕರಿಯೋವರೆಗೂ ಬಿಡಬೇಕು. ಅಂದ್ರೆ ಮಾತ್ರ ನಿಪ್ಪಟ್ಟು ಮಸ್ತಾಗಿ ಬರ್ತಾವೆ. ಕೆಂಪಗೆ ಆಗೋವರೆಗೂ ಬಿಟ್ಟು ಈ ಥರ ಆದಮೇಲೆ ತಕ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕೆಂಪಗೆ ಆಗಿದ್ದಾವೆ. ನಾನು ಒಂದು ಪ್ಲೇಟಿಗೆ ತಕ್ಕೊಂಡು ಹಾಕ್ಕೊಳ್ತೀನಿ ಅದನ್ನು.
ಈ ನಿಪ್ಪಟ್ಟನ್ನು ನೀವು ಹದಿನೈದು ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ಟೀ ಕಾಫಿ ಜೊತೆ ಸ್ನ್ಯಾಕ್ಸ್ ಆಗಿ ತಿನ್ಬೋದು. ನಿಪ್ಪಟ್ಟು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರ್ತವೆ. ನಾನು ಅದೇ ರೀತಿ ಉಳಿದವನ್ನು ಕೂಡ ಇಲ್ಲಿ ಕರಿತಾ ಹೋಗ್ತೀನಿ.
ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಕೂಡ ಕರಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಮಸ್ತ್ ಬಂದಾವ ಅಂಥೇಳಿ ನಿಮಗೆ ತೋರಿಸ್ತೀನಿ ಇವಾಗ. ನೋಡಿ, ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಇದನ್ನು ಹೇಗೆ ಬಂದಿದೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.